80. ಸುಧಾಮನಿಗೆ ಶ್ರೀಕೃಷ್ಣನ ಅನುಗ್ರಹ. ದೇವೋತ್ತಮ ಪರಮ ಪುರುಷನು, ಎಲ್ಲ ಜೀವಿಗಳ ಪರಮಾತ್ಮನೂ ಆದ ಕೃಷ್ಣನಿಗೆ ಪ್ರತಿಯೊಬ್ಬರ ಹೃದಯದ ಭಾವನೆಗಳು ತಿಳಿದಿರುತ್ತವೆ. ಅವನಿಗೆ ಬ್ರಾಹ್ಮಣ ಭಕ್ತರಲ್ಲಿ ವಿಶೇಷ ಒಲವು. ಕೃಷ್ಣನಿಗೆ ಬ್ರಾಹ್ಮಣ್ಯ ದೇವ ಎಂದು ಹೆಸರು. ಎಂದರೆ ಬ್ರಾಹ್ಮಣರು ಅವನನ್ನು ಪೂಜಿಸುತ್ತಾರೆ ಎಂದರ್ಥ. ಆದುದರಿಂದ ದೇವೋತ್ತಮ ಪರಮ ಪುರುಷನಿಗೆ ಸಂಪೂರ್ಣವಾಗಿ ಶರಣಾದ ಭಕ್ತನು ಆಗಲೇ ಬ್ರಾಹ್ಮಣನ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಬ್ರಾಹ್ಮಣನಾಗದೆ ಯಾರೂ ಪರಬ್ರಹ್ಮನಾದ ಕೃಷ್ಣನನ್ನು ಬಳಿಸಾರಲಾರರು. ತನ್ನ ಭಕ್ತರ ಸಂಕಟವನ್ನು ಪರಿಹರಿಸುವುದರಲ್ಲಿ ಕೃಷ್ಣನಿಗೆ ವಿಶೇಷ ಕಾಳಜಿ. ಪರಿಶುದ್ಧ ಭಕ್ತರಿಗೆ ಅವನೊಬ್ಬನೇ ಆಶ್ರಯ. ಕೃಷ್ಣನು ಬಹು ಹೊತ್ತು ಸುಧಾಮ ವಿಪ್ರನೊಂದಿಗೆ ತಾವು ಒಟ್ಟಿಗೆ ಕಳೆದ ದಿನಗಳ ವಿಷಯವಾಗಿ ಮಾತನಾಡುತ್ತಿದ್ದನು. ಅನಂತರ ಬಹುಕಾಲದ ಸ್ನೇಹಿತನ ಸಹವಾಸವನ್ನು ಸವಿಯಲು ಅವನು ನಸುನಗುತ್ತಾ ಹೀಗೆಂದನು: ಪ್ರಿಯ ಗೆಳೆಯ, ನೀನು ನನಗಾಗಿ ಏನು ತಂದಿದ್ದೀಯೇ? ನಿನ್ನ ಹೆಂಡತಿಯು ನನಗಾಗಿ ರುಚಿಯಾದ ತಿಂಡಿಯನ್ನು ಕಳುಹಿಸಿದ್ದಾಳೆಯೇ? ತನ್ನ ಸ್ನೇಹಿತನೊಡನೆ ಮಾತನಾಡುತ್ತಾ ಕೃಷ್ಣನು ಅಪಾರ ಪ್ರೀತಿಯಿಂದ ನಸುನಗುತ್ತಾ ಅವನನ್ನು ನೋಡುತ್ತಿದ್ದನು. ಅವನು ಮುಂದುವರಿದು, ಪ್ರಿಯ ಗೆಳೆಯ, ನೀನು ನಿನ್ನ ಮನೆಯಿಂದ ನನಗಾಗಿ ಏನಾದರೂ ಉಡುಗೊರೆಯನ್ನು ತಂದಿರಲೇಬೇಕು ಎಂದನು. ಕೃಷ್ಣನು ತಿನ್ನುವುದಕ್ಕೆ ಯೋಗ್ಯವಲ್ಲದ ಯಃಕಶ್ಚಿತ್ ಅವಲಕ್ಕಿಯನ್ನು ಕೊಡಲು ತಂದಿದ್ದ ಸುಧಾಮನು ಹಿಂಜರಿಯುತ್ತಿದ್ದಾನೆ ಎಂದು ಕೃಷ್ಣನಿಗೆ ತಿಳಿಯಿತು. ಸುಧಾಮ ವಿಪ್ರನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪ್ರಭುವು ಹೀಗೆಂದನು: ಪ್ರಿಯ ಗೆಳೆಯ, ಖಂಡಿತವಾಗಿಯೂ ನನಗೆ ಯಾವುದರ ಅಗತ್ಯವೂ ಇಲ್ಲ. ಆದರೆ ನನ್ನ ಭಕ್ತನು ಅಲ್ಪ ಕಾಣಿಕೆಯನ್ನಾದರೂ ಪ್ರೀತಿಯಿಂದ ತೆಗೆದುಕೊಂಡು ಬಂದರೆ ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ಭಕ್ತನಲ್ಲದ ಮನುಷ್ಯನು ಬಹು ಮೌಲಿಕವಾದ ವಸ್ತುಗಳನ್ನು ಅರ್ಪಿಸಿದರೂ ಅವುಗಳನ್ನು ಸ್ವೀಕರಿಸಲು ನನಗಿಷ್ಟವಿಲ್ಲ. ಭಕ್ತಿ ಮತ್ತು ಪ್ರೀತಿಗಳಿಂದ ಅರ್ಪಿಸಿದ ವಸ್ತುಗಳನ್ನು ಮಾತ್ರ ನಾನು ಸ್ವೀಕರಿಸುತ್ತೇನೆ. ಇಲ್ಲವಾದರೆ ಅವು ಎಷ್ಟು ಬೆಲೆ ಬಾಳುತ್ತಿದ್ದರೂ ನಾನು ಅವುಗಳನ್ನು ತೆಗೆದುಕೊಳ್ಳುವುದಿಲ್ಲ. ನಿರ್ಮಲ ಮನಸ್ಸಿನ ನನ್ನ ಭಕ್ತನು ಒಂದು ಹೂವು, ಒಂದು ಎಲೆ, ಸಣ್ಣ ತುಂಡು, ಒಂದಿಷ್ಟು ನೀರು, ಯಾವುದೇ ಅಲ್ಪ ವಸ್ತುವನ್ನಾದರೂ ಭಕ್ತಿಪೂರ್ವಕ ಪ್ರೀತಿಯಿಂದ ತುಂಬಿಕೊಟ್ಟರೆ ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸುವುದು ಮಾತ್ರವಲ್ಲ, ಬಹು ಸಂತೋಷದಿಂದ ತಿನ್ನುತ್ತೇನೆ. ಸುಧಾಮ ವಿಪ್ರನು ಮನೆಯಿಂದ ತಂದಿದ್ದ ಅವಲಕ್ಕಿಯನ್ನು ತಾನು ಸಂತೋಷದಿಂದ ಸ್ವೀಕರಿಸುವುದಾಗಿ ಕೃಷ್ಣನು ಆಶ್ವಾಸನೆಯನ್ನು ನೀಡಿದರೂ ಬಹು ಸಂಕೋಚಪಟ್ಟುಕೊಂಡು ಸುಧಾಮ ವಿಪ್ರನು ಅದನ್ನು ಪ್ರಭುವಿಗೆ ಕೊಡಲು ಹಿಂಜರಿದನು. ಕೃಷ್ಣನಿಗೆ ಇಂತಹ ಕ್ಷುದ್ರ ಪದಾರ್ಥವನ್ನು ನಾನು ಹೇಗೆ ಕೊಡಲಿ ಎಂದು ಯೋಚಿಸಿ ಅವನು ತಲೆಯನ್ನು ತಗ್ಗಿಸಿದನು.
ಪರಮಾತ್ಮನಾದ ಕೃಷ್ಣನಿಗೆ ಪ್ರತಿಯೊಬ್ಬರ ಹೃದಯದಲ್ಲಿನ ಭಾವನೆಗಳು ತಿಳಿದಿರುತ್ತವೆ. ಅವನಿಗೆ ಪ್ರತಿಯೊಬ್ಬರ ಸಂಕಲ್ಪ ಮತ್ತು ಪ್ರತಿಯೊಬ್ಬರ ಅಗತ್ಯಗಳು ತಿಳಿದಿರುತ್ತವೆ. ಆದುದರಿಂದ ಅವನಿಗೆ ಸುಧಾಮ ವಿಪ್ರನು ತನ್ನ ಬಳಿಗೆ ಏಕೆ ಬಂದ ಎನ್ನುವುದೂ ತಿಳಿದಿತ್ತು. ಕಡು ದಾರಿದ್ರ್ಯದಿಂದ ಕಷ್ಟಪಟ್ಟು ತನ್ನ ಹೆಂಡತಿಯ ವಿನಂತಿಯಂತೆ ಅವನು ಬಂದಿದ್ದ ಎನ್ನುವುದು ತಿಳಿದಿತ್ತು. ಸುಧಾಮನನ್ನು ತನ್ನ ಬಹು ಪ್ರೀತಿಯ ಗೆಳೆಯನೆಂದು ಭಾವಿಸಿದ ಕೃಷ್ಣನು ಪ್ರಾಪಂಚಿಕ ಲಾಭದ ಆಸೆಯ ಲೇಪವಿಲ್ಲದ ಸ್ನೇಹಿತ ಅವನು ಎಂದು ಅರ್ಥ ಮಾಡಿಕೊಂಡಿದ್ದ. ಕೃಷ್ಣನು ಸುಧಾಮನು ನನ್ನಿಂದ ಏನನ್ನೂ ಬೇಡಲು ಬಂದಿಲ್ಲ, ಆದರೆ ತನ್ನ ಹೆಂಡತಿಯ ಪ್ರಾರ್ಥನೆಯನ್ನು ಮನ್ನಿಸಿ ಅವಳನ್ನು ಸಂತೋಷಪಡಿಸುವುದಕ್ಕಾಗಿಯೇ ಬಂದಿದ್ದಾನೆ ಎಂದು ಯೋಚಿಸಿದ. ಆದುದರಿಂದ ಕೃಷ್ಣನು ಸ್ವರ್ಗಲೋಕದ ಅರಸನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲದಷ್ಟು ಶ್ರೀಮಂತಿಕೆಯನ್ನು ಸುಧಾಮನಿಗೆ ಕೊಡಲು ನಿರ್ಧರಿಸಿದನು. ಅನಂತರ ಅವನು ಬಡ ಬ್ರಾಹ್ಮಣನ ಹೆಗಲಿನಿಂದ ಜೋತು ಬಿದ್ದಿದ್ದ ಅವಲಕ್ಕಿಯ ಪೊಟ್ಟಣವನ್ನು ಕಿತ್ತುಕೊಂಡನು. ಅದನ್ನು ಸುಧಾಮನು ತನ್ನ ಶಲ್ಯದ ಒಂದು ಮೂಲೆಯಲ್ಲಿ ಕಟ್ಟಿದ್ದನು. ಕೃಷ್ಣನು, ಏನಿದು ಪ್ರಿಯ ಸ್ನೇಹಿತ, ನೀನು ನನಗಾಗಿ ಸೊಗಸಾದ ರುಚಿಯಾದ ಅವಲಕ್ಕಿಯನ್ನು ತಂದಿದ್ದೀಯೇ ಎಂದನು. ಇಷ್ಟು ಅವಲಕ್ಕಿಯು ನನ್ನನ್ನು ಮಾತ್ರವಲ್ಲ, ಇಡೀ ಸೃಷ್ಟಿಯನ್ನು ತೃಪ್ತಿಪಡಿಸುತ್ತದೆ ಎಂದು ನನಗೆ ತೋರುತ್ತದೆ ಎಂದು ಹೇಳಿ ಸುಧಾಮನಿಗೆ ಪ್ರೋತ್ಸಾಹ ಕೊಟ್ಟನು. ಎಲ್ಲದರ ಮೂಲವೂ ಕೃಷ್ಣನೇ. ಆದುದರಿಂದ ಅವನು ಇಡೀ ಸೃಷ್ಟಿಯ ಬೇರು ಎಂದು ಇಲ್ಲಿ ಅರ್ಥವಾಗುತ್ತದೆ. ಮರದ ಬೇರಿಗೆ ನೀರನ್ನು ಹಾಕಿದರೆ ಅದು ಮರದ ಪ್ರತಿಯೊಂದು ಭಾಗಕ್ಕೂ ಹೋಗುತ್ತದೆ. ಹಾಗೆಯೇ ಕೃಷ್ಣನಿಗೆ ಏನನ್ನು ಅರ್ಪಿಸಿದರೂ ಅಥವಾ ಅವನಿಗಾಗಿ ಏನನ್ನು ಮಾಡಿದರೂ ಅದು ಪ್ರತಿಯೊಬ್ಬರ ಅತ್ಯಂತ ಹೆಚ್ಚು ಒಳಿತಿಗಾಗಿ ಎಂದು ಭಾವಿಸಬೇಕು. ಏಕೆಂದರೆ ಇಂತಹ ಕಾಣಿಕೆಯ ಲಾಭವು ಇಡೀ ಸೃಷ್ಟಿಯಲ್ಲಿ ಹಂಚಿ ಹೋಗುತ್ತದೆ. ಕೃಷ್ಣನಲ್ಲಿರುವ ಪ್ರೀತಿಯು ಎಲ್ಲ ಜೀವಿಗಳಲ್ಲಿ ಹಂಚಿ ಹೋಗುತ್ತದೆ. ಕೃಷ್ಣನು ಸುಧಾಮ ವಿಪ್ರನೊಂದಿಗೆ ಮಾತನಾಡುತ್ತಾ ಅವನ ಗಂಟಿನಿಂದ ಒಂದು ಹಿಡಿ ಅವಲಕ್ಕಿಯನ್ನು ತಿಂದನು. ಅವನು ಎರಡನೆಯ ಹಿಡಿಯನ್ನು ತಿನ್ನುವುದರಲ್ಲಿದ್ದಾಗ ಸಿರಿದೇವಿಯಾದ ರುಕ್ಮಿಣಿ ದೇವಿಯೇ ಸ್ವತಃ ಅವನ ಕೈಯನ್ನು ಹಿಡಿದುಕೊಂಡು ಅವನನ್ನು ತಡೆದಳು. ಕೃಷ್ಣನ ಕೈಯನ್ನು ಸ್ಪರ್ಶಿಸಿ ರುಕ್ಮಿಣಿಯು, ಪ್ರಿಯ ಪ್ರಭುವೇ, ಈ ಒಂದು ಹಿಡಿ ಅವಲಕ್ಕಿಯು ಇದನ್ನು ಕೊಟ್ಟವನನ್ನು ಈ ಜನ್ಮದಲ್ಲಿಯೂ ಮುಂದಿನ ಜನ್ಮದಲ್ಲಿಯೂ ಶ್ರೀಮಂತನನ್ನಾಗಿ ಮಾಡುತ್ತದೆ. ಪ್ರಿಯ ಪ್ರಭುವೇ, ನಿನ್ನ ಭಕ್ತರಲ್ಲಿ ನಿನ್ನ ಕರುಣೆ ಎಷ್ಟೆಂದರೆ ಈ ಒಂದು ಹಿಡಿ ಅವಲಕ್ಕಿಯು ನಿನಗೆ ಬಹು ಸಂತೋಷವನ್ನು ಕೊಡುತ್ತದೆ. ನಿನ್ನ ಸಂತೋಷವು ಭಕ್ತನಿಗೆ ಈ ಜನ್ಮದಲ್ಲಿಯೂ ಮುಂದಿನ ಜನ್ಮದಲ್ಲಿಯೂ ಶ್ರೀಮಂತಿಕೆಯ ಭರವಸೆಯನ್ನು ಕೊಡುತ್ತದೆ ಎಂದಳು. ಕೃಷ್ಣನಿಗೆ ಪ್ರೀತಿ ಭಕ್ತಿಗಳಿಂದ ಭಕ್ತನು ಆಹಾರವನ್ನು ಸಮರ್ಪಿಸಿ ಕೃಷ್ಣನು ಸಂತೋಷಪಟ್ಟು ಅದನ್ನು ಸ್ವೀಕರಿಸಿದಾಗ ಸಿರಿದೇವಿಯಾದ ರುಕ್ಮಿಣಿಯು ಎಷ್ಟು ಆಭಾರಿಯಾಗುತ್ತಾಳೆ ಎಂದರೆ ಭಕ್ತನ ಮನೆಯನ್ನು ಪ್ರಪಂಚದ ಅತ್ಯಂತ ಶ್ರೀಮಂತ ಮನೆಯನ್ನಾಗಿ ಮಾಡಲು ಅವಳೇ ಅಲ್ಲಿಗೆ ಹೋಗಬೇಕಾಗುತ್ತದೆ.
ನಾರಾಯಣನಿಗೆ ಸಮೃದ್ಧಿಯಾಗಿ ನೈವೇದ್ಯವನ್ನು ಮಾಡಿದರೆ ಸಿರಿದೇವಿಯಾದ ಲಕ್ಷ್ಮಿಯು ತಂತಾನೇ ಅರ್ಪಿಸಿದವನ ಮನೆಯಲ್ಲಿ ಅತಿಥಿಯಾಗುತ್ತಾಳೆ ಎಂದರೆ ಅವನ ಮನೆಯು ಶ್ರೀಮಂತವಾಗುತ್ತದೆ. ಬ್ರಾಹ್ಮಣ ವಿದ್ವಾಂಸನಾದ ಸುಧಾಮನು ಆ ರಾತ್ರಿಯನ್ನು ಕೃಷ್ಣನ ಮನೆಯಲ್ಲಿ ಕಳೆದನು. ಅಲ್ಲಿದ್ದಾಗ ಅವನಿಗೆ ತಾನು ವೈಕುಂಠ ಲೋಕದಲ್ಲಿದ್ದೇನೆ ಎನಿಸಿತು. ವಾಸ್ತವವಾಗಿ ಅವನು ವೈಕುಂಠದಲ್ಲೇ ಇದ್ದನು. ಏಕೆಂದರೆ ಆದಿನಾರಾಯಣನಾದ ಕೃಷ್ಣನು ಸಿರಿದೇವಿಯಾದ ರುಕ್ಮಿಣಿಯು ಇರುವ ಸ್ಥಳವು ಆಧ್ಯಾತ್ಮಿಕ ಲೋಕವಾದ ವೈಕುಂಠ ಲೋಕಕ್ಕಿಂತ ಭಿನ್ನವಲ್ಲ. ಬ್ರಾಹ್ಮಣ ವಿದ್ವಾಂಸನಾದ ಸುಧಾಮನು ಕೃಷ್ಣನ ಅರಮನೆಯಲ್ಲಿದ್ದಾಗ ಕೃಷ್ಣನಿಂದ ಗಣನೀಯವಾದದ್ದು ಏನೂ ದೊರೆತಂತೆ ಕಾಣಲಿಲ್ಲ. ಆದರೂ ಅವನು ಕೃಷ್ಣನಿಂದ ಏನನ್ನೂ ಬೇಡಲಿಲ್ಲ. ಮರುದಿನ ಅವನು ಮನೆಗೆ ಹೊರಟನು. ದಾರಿಯುದ್ದಕ್ಕೂ ಕೃಷ್ಣನು ತನ್ನನ್ನು ಬರಮಾಡಿಕೊಂಡ ರೀತಿಯನ್ನೇ ಕುರಿತು ಯೋಚಿಸುತ್ತಿದ್ದನು. ಹೀಗೆ ಅವನು ದಿವ್ಯಾನಂದದಲ್ಲಿ ಮೈಮರೆತನು. ಮನೆಯನ್ನು ತಲುಪುವವರೆಗೂ ಅವನು ಕೃಷ್ಣನ ರೀತಿಗಳನ್ನೇ ಸ್ಮರಿಸಿಕೊಳ್ಳುತ್ತಿದ್ದನು. ಪ್ರಭುವನ್ನು ನೋಡಿದುದರಿಂದ ಅವನಿಗೆ ಬಹು ಸಂತೋಷವಾಗಿತ್ತು. ಬ್ರಾಹ್ಮಣನು ಹೀಗೆ ಯೋಚಿಸಿದನು: ಬ್ರಾಹ್ಮಣರಲ್ಲಿ ಬಹು ವಿಶ್ವಾಸವಿರುವ ಕೃಷ್ಣನನ್ನು ನೋಡುವುದೇ ಒಂದು ಸಂತೋಷ. ಬ್ರಾಹ್ಮಣ ಸಂಸ್ಕೃತಿ ಎಂದರೆ ಅವನಿಗೆ ಎಷ್ಟೊಂದು ಪ್ರೀತಿ. ಅವನೇ ಪರಬ್ರಹ್ಮನ್, ಆದರೂ ಬ್ರಾಹ್ಮಣರಲ್ಲಿ ವಿಶ್ವಾಸದಿಂದ ನಡೆದುಕೊಳ್ಳುತ್ತಾನೆ. ಅವನು ಸಿರಿದೇವಿಯನ್ನು ಬಿಟ್ಟು ಬೇರೆ ಯಾರನ್ನೂ ತನ್ನ ಎದೆಗೆ ಆಲಿಂಗಿಸಿಕೊಳ್ಳುವುದಿಲ್ಲ. ಆದರೂ ಅವನಿಗೆ ಬ್ರಾಹ್ಮಣರು ಎಂದರೆ ಎಷ್ಟು ಗೌರವ ಎಂದರೆ ನನ್ನಂತಹ ಬಡ ಬ್ರಾಹ್ಮಣನನ್ನು ಎದೆಗೆ ಆಲಿಂಗಿಸಿಕೊಂಡನು. ಬಡಪಾಪಿ ಬ್ರಾಹ್ಮಣನಾದ ನನಗೂ ಸಿರಿದೇವಿಯ ಏಕೈಕ ಆಶ್ರಯವಾದ ಈ ಪರಮ ಪ್ರಭು ಕೃಷ್ಣನಿಗೂ ಎಲ್ಲಿಯ ಹೋಲಿಕೆ? ಆದರೂ ನಾನು ಬ್ರಾಹ್ಮಣನಾದದ್ದರಿಂದ ಹೃತ್ಪೂರ್ವಕವಾದ ಸಂತೋಷದಿಂದ ತನ್ನ ಎರಡು ದಿವ್ಯ ಬಾಹುಗಳಿಂದ ನನ್ನನ್ನು ಆಲಿಂಗಿಸಿದನು. ಕೃಷ್ಣನು ನನ್ನಲ್ಲಿ ಎಷ್ಟು ಕರುಣೆಯನ್ನು ತೋರಿದನೆಂದರೆ ಸಿರಿದೇವಿಯು ಮಲಗಿಕೊಳ್ಳುವ ಮಂಚದ ಮೇಲೆಯೇ ನನ್ನನ್ನು ಕೂಡಿಸಿದನು. ನನ್ನನ್ನು ತನ್ನ ಸ್ವಂತ ಸೋದರನಂತೆಯೇ ಕಂಡನು. ಅವನು ನನಗೆ ಮಾಡಿದ ಉಪಕಾರವನ್ನು ನಾನು ಯಾವ ರೀತಿಯಲ್ಲಿ ಮೆಚ್ಚಿಕೊಳ್ಳಲಿ? ನನಗೆ ಆಯಾಸವಾದಾಗ ಸಿರಿದೇವಿಯಾದ ಶ್ರೀಮತಿ ರುಕ್ಮಿಣಿ ದೇವಿಯು ತಾನೇ ಸ್ವತಃ ಕೈಯಲ್ಲಿ ಚಾಮರವನ್ನು ಹಿಡಿದು ಗಾಳಿಯನ್ನು ಹಾಕಲು ಪ್ರಾರಂಭಿಸಿದಳು. ಕೃಷ್ಣನ ಪ್ರಥಮ ಪತ್ನಿಯಾಗಿ ಅವಳು ತನ್ನ ಉನ್ನತ ಸ್ಥಾನವನ್ನು ಪರಿಗಣಿಸಲೇ ಇಲ್ಲ. ದೇವೋತ್ತಮ ಪರಮ ಪುರುಷನೇ ಬ್ರಾಹ್ಮಣರಲ್ಲಿ ಅವನಿಗಿರುವ ಪೂಜ್ಯ ಭಾವದಿಂದ ನನ್ನ ಸೇವೆಯನ್ನು ಮಾಡಿದನು. ನನ್ನ ಕಾಲುಗಳನ್ನು ಒತ್ತಿ ತನ್ನ ಕೈಗಳಿಂದಲೇ ನನಗೆ ಆಹಾರವನ್ನು ಕೊಟ್ಟ ಅವನು ನನ್ನನ್ನು ಪೂಜಿಸಿದಂತೆಯೇ ಆಯಿತು. ಸ್ವರ್ಗಲೋಕಗಳಿಗೆ ಏರಬೇಕೆಂದು ಬಯಸಿ ಅಥವಾ ಮುಕ್ತಿಯನ್ನು ಬಯಸಿ ಇಲ್ಲವೇ ಪ್ರಾಪಂಚಿಕ ಶ್ರೀಮಂತಿಕೆಯನ್ನಾಗಲಿ ಪರಿಪೂರ್ಣ ಯೋಗಶಕ್ತಿಯನ್ನಾಗಲಿ ಬಯಸಿ ವಿಶ್ವದಲ್ಲಿ ಪ್ರತಿಯೊಬ್ಬರೂ ಕೃಷ್ಣನ ಚರಣ ಕಮಲಗಳನ್ನು ಪೂಜಿಸುತ್ತಾರೆ. ಆದರೂ ಪ್ರಭುವು ನನ್ನ ವಿಷಯದಲ್ಲಿ ಎಷ್ಟು ಕರುಣೆಯನ್ನು ತೋರಿದ್ದಾನೆಂದರೆ ನನಗೆ ಒಂದು ಕಾಸನ್ನು ಕೊಡಲಿಲ್ಲ. ಅತಿ ಬಡವನಾದ ನನಗೆ ಸ್ವಲ್ಪ ಹಣ ಬಂದರೆ ಅಹಂಕಾರ ಬಂದು ಪ್ರಾಪಂಚಿಕ ಸಂಪತ್ತಿನ ಹುಚ್ಚು ಹಿಡಿದು ಅವನನ್ನು ಮರೆತು ಬಿಡಬಹುದು ಎಂದು ಅವನಿಗೆ ಗೊತ್ತು.
ಬ್ರಾಹ್ಮಣ ಸುಧಾಮನ ಮಾತು ಸರಿಯಾದದ್ದು. ಬಡವನಾಗಿದ್ದು ಪ್ರಾಪಂಚಿಕ ಸಂಪತ್ತಿಗಾಗಿ ಪ್ರಭುವಿನ ವರವನ್ನು ಬೇಡಿ ಹೇಗೋ ಪ್ರಾಪಂಚಿಕ ಶ್ರೀಮಂತನಾದ ಸಾಮಾನ್ಯ ಮನುಷ್ಯನು ಕೂಡಲೇ ಪ್ರಭುವು ತನಗೆ ಮಾಡಿದ ಉಪಕಾರವನ್ನು ಮರೆತು ಬಿಡುತ್ತಾನೆ. ಆದುದರಿಂದಲೇ ಭಕ್ತನನ್ನು ಪರಿಶೀಲಿಸಿದ ನಂತರವೇ ಪ್ರಭುವು ಶ್ರೀಮಂತಿಕೆಯನ್ನು ಅನುಗ್ರಹಿಸುತ್ತಾನೆ. ನವಶಿಷ್ಯನಾದ ಭಕ್ತನು ಬಹುಶ್ರದ್ಧೆಯಿಂದ ಪ್ರಭುವಿನ ಸೇವೆಯನ್ನು ಮಾಡಿ ಪ್ರಾಪಂಚಿಕ ಸಂಪತ್ತನ್ನು ಬಯಸಿದರೆ ಪ್ರಭುವು ಅದು ಅವನಿಗೆ ದೊರೆಯದಂತೆ ಮಾಡುತ್ತಾನೆ. ಹೀಗೆ ಯೋಚಿಸುತ್ತಾ ಬ್ರಾಹ್ಮಣ ವಿದ್ವಾಂಸನು ತನ್ನ ಮನೆಯನ್ನು ತಲುಪಿದನು. ಅಲ್ಲಿ ಎಲ್ಲವೂ ಅಚ್ಚರಿಗೊಳಿಸುವಂತೆ ಬದಲಾಗಿದ್ದದ್ದನ್ನು ಕಂಡನು. ಅವನ ಗುಡಿಸಿಲಿನ ಬದಲು ಬಹು ಬೆಲೆ ಬಾಳುವ ರತ್ನಗಳು ಮತ್ತು ಆಭರಣಗಳಿಂದ ಮಾಡಿದ ಅರಮನೆಗಳಿದ್ದವು. ರತ್ನಗಳು ಆಭರಣಗಳು ಸೂರ್ಯನಂತೆ, ಚಂದ್ರನಂತೆ ಮತ್ತು ಅಗ್ನಿಯ ಕಿರಣಗಳಂತೆ ಹೊಳೆಯುತ್ತಿದ್ದವು. ದೊಡ್ಡ ಅರಮನೆಗಳು ಇದ್ದುದು ಮಾತ್ರವಲ್ಲ, ಅವುಗಳ ಮಧ್ಯೆ ಸುಂದರವಾಗಿ ಅಲಂಕೃತವಾಗಿದ್ದ ಉಪವನಗಳಿದ್ದವು. ಅವುಗಳಲ್ಲಿ ಸ್ಫುರದ್ರೂಪಿಗಳಾದ ಸ್ತ್ರೀ ಪುರುಷರು ಓಡಾಡುತ್ತಿದ್ದರು. ಆ ಉಪವನಗಳಲ್ಲಿ ಕಮಲದ ಹೂಗಳು ತುಂಬಿದ್ದ ಸುಂದರವಾದ ಕೊಳಗಳಿದ್ದವು ಮತ್ತು ಹಲವು ವರ್ಣದ ಪಕ್ಷಿಗಳ ಗುಂಪುಗಳಿದ್ದವು. ತನ್ನ ವಾಸಸ್ಥಳದ ಈ ಅದ್ಭುತ ಬದಲಾವಣೆಯನ್ನು ಕಂಡು ಬ್ರಾಹ್ಮಣನು, ಇಂತಹ ಬದಲಾವಣೆಗಳನ್ನು ನಾನು ಹೇಗೆ ನೋಡುತ್ತಿದ್ದೇನೆ? ಈ ಸ್ಥಳವು ನನಗೆ ಸೇರಿದೆಯೇ ಅಥವಾ ಬೇರೆಯವರದೇ? ಇದು ನಾನು ವಾಸಿಸುತ್ತಿದ್ದ ಸ್ಥಳವೇ ಆದರೆ ಇಂತಹ ಅದ್ಭುತ ಬದಲಾವಣೆಯು ಹೇಗೆ ಆಯಿತು ಎಂದು ತನ್ನಲ್ಲಿಯೇ ಯೋಚಿಸಿದನು. ಬ್ರಾಹ್ಮಣ ವಿದ್ವಾಂಸನು ಇದನ್ನು ಕುರಿತು ಯೋಚಿಸುತ್ತಿದ್ದಾಗ ದೇವತೆಗಳ ಲಕ್ಷಣಗಳಿದ್ದ ಸುಂದರ ಸ್ತ್ರೀ ಪುರುಷರ ಒಂದು ಗುಂಪು ಸಂಗೀತಗಾರರ ವೃಂದದೊಡನೆ ಬಂದು ಅವನನ್ನು ಸ್ವಾಗತಿಸಿತು. ಎಲ್ಲರೂ ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ತನ್ನ ಪತಿಯು ಬಂದನೆಂಬ ಸುದ್ದಿಯನ್ನು ಕೇಳಿ ಬ್ರಾಹ್ಮಣನ ಪತ್ನಿಗೆ ಬಹು ಸಂತೋಷವಾಯಿತು. ಆತುರಾತುರವಾಗಿ ಅರಮನೆಯಿಂದ ಹೊರಕ್ಕೆ ಬಂದಳು. ಬ್ರಾಹ್ಮಣನ ಪತ್ನಿಯು ಎಷ್ಟು ಸುಂದರಳಾಗಿದ್ದಳೆಂದರೆ ಅವನನ್ನು ಸ್ವಾಗತಿಸಲು ಸಿರಿದೇವಿಯೇ ಬಂದಂತಿತ್ತು. ಗಂಡನನ್ನು ತನ್ನೆದುರಿಗೆ ಕಾಣುತ್ತಲೇ ಅವಳ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಸುರಿದವು. ಅವಳ ಕಂಠವು ಬಿಗಿದು ಗಂಡನೊಡನೆ ಮಾತನಾಡಲೂ ಸಾಧ್ಯವಾಗಲಿಲ್ಲ. ಹರ್ಷೋನ್ಮಾದದಲ್ಲಿ ಅವಳು ಕಣ್ಣುಗಳನ್ನು ಮುಚ್ಚಿಕೊಂಡಳು. ಬಹು ಪ್ರೇಮದಿಂದ ಅವಳು ಅವನಿಗೆ ತಲೆಬಾಗಿದಳು. ಅವನನ್ನು ಆಲಿಂಗಿಸಿಕೊಳ್ಳಬೇಕೆಂದು ಯೋಚಿಸಿದಳು. ಬಂಗಾರದ ಹಾರ ಮತ್ತು ಆಭರಣವನ್ನು ಧರಿಸಿ ಅವಳು ಅಲಂಕೃತಳಾಗಿದ್ದಳು. ಸೇವಕಿಯರ ಮಧ್ಯೆ ನಿಂತಿದ್ದ ಅವಳು ವಿಮಾನದಿಂದ ಇಳಿಯುತ್ತಿದ್ದ ದೇವತೆಯಂತೆ ಕಂಡಳು. ತನ್ನ ಹೆಂಡತಿಯು ಇಷ್ಟು ಸುಂದರಿಯಾಗಿರುವುದನ್ನು ಕಂಡು ಬ್ರಾಹ್ಮಣನಿಗೆ ಆಶ್ಚರ್ಯವಾಯಿತು. ಒಂದು ಮಾತನ್ನೂ ಆಡದೆ ಬಹು ಪ್ರೀತಿಯಿಂದ ತನ್ನ ಪತ್ನಿಯೊಡನೆ ಅರಮನೆಯನ್ನು ಪ್ರವೇಶಿಸಿದನು.
ಅರಮನೆಯನ್ನು ಬ್ರಾಹ್ಮಣನು ಪ್ರವೇಶಿಸಿದಾಗ ಅದು ಮನೆಯಂತಿರದೆ ಸ್ವರ್ಗದ ಅರಸನ ಅರಮನೆಯಂತೆ ಇದ್ದುದನ್ನು ಕಂಡನು. ರತ್ನಾಭರಣಗಳಿಂದ ಖಚಿತವಾದ ಸ್ತಂಭಗಳಿಂದ ಅರಮನೆಯು ಆವೃತವಾಗಿತ್ತು. ಮಂಚಗಳನ್ನು ದಂತದಿಂದ ಮಾಡಲಾಗಿತ್ತು. ಚಿನ್ನ ಮತ್ತು ಆಭರಣಗಳಿಂದ ಅಲಂಕಾರ ಮಾಡಲಾಗಿತ್ತು. ಹಾಸಿಗೆಯು ಹಾಲಿನ ನೊರೆಯಷ್ಟು ಬೆಳ್ಳಗಿತ್ತು. ಕಮಲದ ಹೂವಿನಷ್ಟು ಮೃದುವಾಗಿತ್ತು. ಬಂಗಾರದ ಕಂಬಿಗಳಿಂದ ಚಾಮರಗಳು ಇಳಿಬಿದ್ದಿದ್ದವು. ಕಮಲದ ಹೂವಿನಂತೆ ಮೃದುವಾಗಿದ್ದ ಸುಪ್ಪತ್ತಿಗೆಗಳಿದ್ದ ಚಿನ್ನದ ಸಿಂಹಾಸನಗಳಿದ್ದವು. ಹಲವಾರು ಎಡೆಗಳಲ್ಲಿ ಸುತ್ತಲೂ ಮುತ್ತಿನ ಕುಚ್ಚುಗಳಿದ್ದ ಮಕಮಲ್ ಮತ್ತು ರೇಷ್ಮೆಗಳ ಮೇಲ್ಚಪ್ಪರಗಳಿದ್ದವು. ಆ ಕಟ್ಟಡವು ಬಹು ಸೊಗಸಾದ ಮತ್ತು ಪಾರದರ್ಶಕವಾದ ಅಮೃತಶಿಲೆಯ ಅಸ್ಥಿಭಾರದ ಮೇಲೆ ನಿಂತಿತ್ತು. ಅರಮನೆಯಲ್ಲಿದ್ದ ಸ್ತ್ರೀಯರೆಲ್ಲ ಬೆಲೆ ಬಾಳುವ ಒಡವೆಗಳಿಂದ ಮಾಡಿದ ದೀಪಗಳನ್ನು ಕೊಂಡೊಯ್ಯುತ್ತಿದ್ದರು. ಜ್ಯೋತಿಗಳು ಒಡವೆಗಳು ಸೇರಿ ಆಶ್ಚರ್ಯಕರವಾಗುವಷ್ಟು ಪ್ರಕಾಶಮಾನವಾದ ಬೆಳಕು ಉಂಟಾಗಿತ್ತು. ತನ್ನ ಸ್ಥಿತಿಯು ಬದಲಾಗಿ ಶ್ರೀಮಂತಿಕೆಯು ಲಭ್ಯವಾದದ್ದನ್ನು ಕಂಡು ಇದ್ದಕ್ಕಿದ್ದಂತೆ ಆದ ಈ ಬದಲಾವಣೆಗೆ ಕಾರಣವು ಬ್ರಾಹ್ಮಣನಿಗೆ ತಿಳಿಯಲಿಲ್ಲ. ಬಹು ಗಂಭೀರವಾಗಿ ಇದು ಹೇಗೆ ಆಯಿತು ಎಂದು ಚಿಂತಿಸಲು ಪ್ರಾರಂಭಿಸಿದನು. ಅವನು ಹೀಗೆ ಯೋಚಿಸಿದನು: ನನ್ನ ಜೀವನದ ಪ್ರಾರಂಭದಿಂದ ನಾನು ದಟ್ಟ ದಾರಿದ್ರ್ಯದಲ್ಲಿಯೇ ಇದ್ದೇನೆ. ಹೀಗಿರುವಾಗ ಇಂತಹ ಅಪಾರ ಶ್ರೀಮಂತಿಕೆಯು ಇದ್ದಕ್ಕಿದ್ದಂತೆ ಹೇಗೆ ಲಭ್ಯವಾಯಿತು? ಯದುವಂಶ ತಿಲಕನಾದ ನನ್ನ ಸ್ನೇಹಿತ ಕೃಷ್ಣನ ಕೃಪಾಕಟಾಕ್ಷವಲ್ಲದೆ ಬೇರೆ ಯಾವ ಕಾರಣವೂ ನನಗೆ ಹೊಳೆಯುವುದಿಲ್ಲ. ನಿಶ್ಚಯವಾಗಿಯೂ ಇವು ಕೃಷ್ಣನ ಅವ್ಯಾಜ ಕರುಣೆಯ ಉಡುಗೊರೆಗಳು. ಪ್ರಭು ಸ್ವಯಂಪೂರ್ಣನು, ಸಿರಿದೇವಿಯ ಪತಿಯು. ಆದುದರಿಂದ ಅವನಿಗೆ ಸದಾ ಆರು ಶ್ರೀಮಂತಿಕೆಗಳು ಸಂಪೂರ್ಣವಾಗಿರುತ್ತವೆ. ಅವನು ತನ್ನ ಭಕ್ತನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬಲ್ಲ, ಭಕ್ತನ ಆಸೆಗಳನ್ನು ಸಮೃದ್ಧವಾಗಿ ಪೂರೈಸಬಲ್ಲ. ಇಲ್ಲಿ ನಡೆದಿರುವುದೆಲ್ಲ ನನ್ನ ಸ್ನೇಹಿತ ಕೃಷ್ಣನು ಮಾಡಿದ್ದು. ಶ್ಯಾಮ ಸುಂದರನಾದ ನನ್ನ ಗೆಳೆಯ ಕೃಷ್ಣನು ಸಮುದ್ರವನ್ನೇ ನೀರಿನಿಂದ ತುಂಬಿ ಬಿಡಬಲ್ಲ. ಮೇಘಕ್ಕಿಂತ ಉದಾರನಾದವನು. ಹಗಲಿನಲ್ಲಿ ರೈತನಿಗೆ ತೊಂದರೆಯಾಗದಂತೆ ಮೇಘವು ಅವನನ್ನು ತೃಪ್ತಿಪಡಿಸಲು ರಾತ್ರಿ ವಿಪುಲವಾಗಿ ಮಳೆಯನ್ನು ತರುತ್ತದೆ. ಇಷ್ಟಾದರೂ ಕೃಷಿಕನು ಬೆಳಗ್ಗೆ ಎದ್ದಾಗ ಮಳೆ ಸಾಲದು ಎಂದುಕೊಳ್ಳುತ್ತಾನೆ. ಹಾಗೆಯೇ ಪ್ರಭುವು ಪ್ರತಿಯೊಬ್ಬನ ಅಪೇಕ್ಷೆಯನ್ನು ಅವನ ಸ್ಥಾನಕ್ಕೆ ತಕ್ಕಂತೆ ನಡೆಸಿಕೊಡುತ್ತಾನೆ. ಆದರೂ ಕೃಷ್ಣ ಪ್ರಜ್ಞೆ ಇಲ್ಲದಿರುವವನು ಪ್ರಭುವಿನ ಈ ಎಲ್ಲ ಕೊಡುಗೆಗಳು ಸಾಲವು ಎಂದು ಭಾವಿಸುತ್ತಾನೆ. ಇದಕ್ಕೆ ಪ್ರತಿಯಾಗಿ ಭಕ್ತನು ಪ್ರಭುವಿಗೆ ಪ್ರೀತಿಯಿಂದ ಅಲ್ಪವನ್ನು ಕೊಟ್ಟರೂ ಪ್ರಭುವು ಅದು ಬಹು ದೊಡ್ಡ ಮತ್ತು ಬೆಲೆ ಬಾಳುವ ಉಡುಗೊರೆ ಎಂದು ಭಾವಿಸುತ್ತಾನೆ. ಇದಕ್ಕೆ ನಾನೇ ಒಳ್ಳೆಯ ಉದಾಹರಣೆ. ನಾನು ಅವನಿಗೆ ಒಂದಿಷ್ಟು ಅವಲಕ್ಕಿಯನ್ನು ಮಾತ್ರ ಕೊಟ್ಟೆ. ಪ್ರತಿಯಾಗಿ ಅವನು ಸ್ವರ್ಗದ ಅರಸನ ಶ್ರೀಮಂತಿಕೆಯನ್ನು ಮೀರಿಸುವ ಸಂಪತ್ತನ್ನು ಕೊಟ್ಟಿದ್ದಾನೆ.
ಭಕ್ತನು ಪ್ರಭುವಿಗೆ ಕೊಡುವುದು ವಾಸ್ತವವಾಗಿ ಪ್ರಭುವಿಗೆ ಬೇಕಾಗಿರುವುದಿಲ್ಲ. ಅವನು ಸ್ವಯಂಪೂರ್ಣನು. ಭಕ್ತನು ಪ್ರಭುವಿಗೆ ಏನನ್ನಾದರೂ ಸಮರ್ಪಿಸಿದರೆ ಅದು ಅವನಿಗೇ ಒಳ್ಳೆಯದನ್ನು ಮಾಡುತ್ತದೆ. ಏಕೆಂದರೆ ಭಕ್ತನು ಪ್ರಭುವಿಗೆ ಕೊಟ್ಟದ್ದು ಲಕ್ಷಗಟ್ಟಲೆ ಪ್ರಮಾಣದಲ್ಲಿ ಹಿಂದಿರುಗಿ ಬರುತ್ತದೆ. ಪ್ರಭುವಿಗೆ ಏನನ್ನಾದರೂ ಸಮರ್ಪಿಸಿದವನಿಗೆ ನಷ್ಟವಾಗುವುದಿಲ್ಲ, ಲಕ್ಷಾಂತರದಷ್ಟು ಪ್ರಮಾಣದಲ್ಲಿ ಹಿಂದಕ್ಕೆ ಬರುತ್ತದೆ. ಕೃಷ್ಣನಿಗೆ ಅತ್ಯಂತ ಕೃತಜ್ಞನಾಗಿ ಬ್ರಾಹ್ಮಣನು ಹೀಗೆ ಯೋಚಿಸಿದನು: ನನಗೆ ಕೃಷ್ಣನ ಮೈತ್ರಿ ಇರಲಿ, ನಾನು ಅವನ ಸೇವೆಯಲ್ಲಿ ನಿರತನಾಗಿರುವಂತೆ ಆಗಲಿ ಮತ್ತು ಜನ್ಮ ಜನ್ಮಗಳಲ್ಲಿಯೂ ಸಂಪೂರ್ಣವಾಗಿ ಅವನಿಗೆ ಶರಣಾಗುವಂತೆ ಆಗಲಿ ಎಂದು ಪ್ರಾರ್ಥಿಸುತ್ತೇನೆ. ಅವನ ಸೇವೆಯನ್ನು ನಾನು ಮರೆಯಬಾರದು ಎಂಬ ಒಂದೇ ಆಸೆ ನನ್ನದು. ಅವನ ಪರಿಶುದ್ಧ ಭಕ್ತರ ಸಹವಾಸವೊಂದೇ ನನಗೆ ಬೇಕಾದದ್ದು. ನನ್ನ ಮನಸ್ಸು ಮತ್ತು ಎಲ್ಲ ಚಟುವಟಿಕೆಗಳು ಅವನ ಸೇವೆಯಲ್ಲಿ ನಿರತವಾಗಿರಲಿ. ಜನನರಹಿತನಾದ ದೇವೋತ್ತಮ ಪರಮ ಪುರುಷ ಕೃಷ್ಣನಿಗೆ ಅನೇಕ ಮಹಾಪುರುಷರು ಅತಿ ಶ್ರೀಮಂತಿಕೆಯಿಂದ ತಮ್ಮ ಸ್ಥಾನಗಳಿಂದ ಉರುಳಿದ್ದಾರೆ ಎನ್ನುವುದು ತಿಳಿದಿದೆ. ಆದುದರಿಂದಲೇ ಭಕ್ತನು ಅವನಿಂದ ಶ್ರೀಮಂತಿಕೆಯನ್ನು ಬೇಡಿದರೂ ಕೆಲವೊಮ್ಮೆ ಪ್ರಭುವು ಅದನ್ನು ಕೊಡುವುದಿಲ್ಲ. ತನ್ನ ಭಕ್ತರ ವಿಷಯದಲ್ಲಿ ಅವನು ಬಹು ಜಾಗರೂಕನಾಗಿರುತ್ತಾನೆ. ಭಕ್ತಿಪೂರ್ವಕ ಸೇವೆಯಲ್ಲಿ ಇನ್ನೂ ಅಪ್ರಬುದ್ಧನಾದ ಭಕ್ತನಿಗೆ ಅಧಿಕ ಶ್ರೀಮಂತಿಕೆಯು ದೊರೆತರೆ ಭೌತಿಕ ಜಗತ್ತಿನಲ್ಲಿರುವ ಕಾರಣದಿಂದ ಅವನು ತನ್ನ ಸ್ಥಾನದಿಂದ ಪತನಗೊಳ್ಳಬಹುದು. ಆದುದರಿಂದ ಪ್ರಭುವು ಅವನಿಗೆ ಶ್ರೀಮಂತಿಕೆಯನ್ನು ನೀಡುವುದಿಲ್ಲ. ತನ್ನ ಭಕ್ತರ ವಿಷಯದಲ್ಲಿ ಪ್ರಭುವಿಗಿರುವ ನಿಷ್ಕಾರಣ ಕರುಣೆಗೆ ಇದೊಂದು ನಿದರ್ಶನ. ಭಕ್ತನು ಬೀಳಬಾರದು ಎನ್ನುವುದೇ ಅವನ ಮೊದಲನೆಯ ಕಾಳಜಿ. ಮಗನು ಇನ್ನೂ ಅಪ್ರಬುದ್ಧನಾಗಿದ್ದಾಗ ಅವನ ಕೈಗೆ ಹೆಚ್ಚು ಹಣವನ್ನು ಕೊಡದೆ ಅವನು ದೊಡ್ಡವನಾಗಿ ಹಣವನ್ನು ಹೇಗೆ ವೆಚ್ಚ ಮಾಡಬೇಕೆಂದು ತಿಳಿದುಕೊಂಡಾಗ ಅವನಿಗೆ ಇಡೀ ಭಂಡಾರವನ್ನು ಕೊಡುವ ತಂದೆಯಂತೆ ಕೃಷ್ಣನು. ಹೀಗೆ ಬ್ರಾಹ್ಮಣ ವಿದ್ವಾಂಸನು ಪ್ರಭುವು ತನಗೆ ನೀಡಿದ ಶ್ರೀಮಂತಿಕೆಗಳನ್ನು ತನ್ನ ಮಿತಿಮೀರಿದ ಇಂದ್ರಿಯ ತೃಪ್ತಿಗೆ ಬಳಸಬಾರದು, ಪ್ರಭುವಿನ ಸೇವೆಗೆ ಬಳಸಬೇಕು ಎಂದು ನಿಶ್ಚಯಿಸಿದನು. ಹೊಸದಾಗಿ ಲಭ್ಯವಾದ ಶ್ರೀಮಂತಿಕೆಯನ್ನು ಅವನು ಸ್ವೀಕರಿಸಿದನು. ಆದರೆ ಇಂದ್ರಿಯ ತೃಪ್ತಿಗಾಗಿ ಆಸೆ ಪಡದೆ ವೈರಾಗ್ಯದ ಮನೋಧರ್ಮದಿಂದಲೇ ಸ್ವೀಕರಿಸಿದನು. ಶ್ರೀಮಂತಿಕೆಯ ಎಲ್ಲ ಸೌಲಭ್ಯಗಳನ್ನು ಪ್ರಭುವಿನ ಪ್ರಸಾದವೆಂದು ಸ್ವೀಕರಿಸುತ್ತಾ ತನ್ನ ಹೆಂಡತಿಯೊಡನೆ ಶಾಂತವಾಗಿ ಬಾಳಿದನು. ಅವನು ಬಗೆ ಬಗೆಯಾದ ಭಕ್ಷ್ಯ ಭೋಜ್ಯಗಳನ್ನು ಮೊದಲು ಪ್ರಭುವಿಗೆ ಅರ್ಪಿಸಿ ಅನಂತರ ಪ್ರಸಾದವೆಂದು ಸವಿಯುತ್ತಿದ್ದನು. ಹಾಗೆಯೇ ಭಗವಂತನ ಕೃಪೆಯಿಂದ ನಮಗೆ ಭೌತಿಕ ಶ್ರೀಮಂತಿಕೆ, ಕೀರ್ತಿ, ಅಧಿಕಾರ, ವಿದ್ಯೆ ಮತ್ತು ಸೌಂದರ್ಯ ಇಂತಹ ಶ್ರೀಮಂತಿಕೆಗಳು ಬಂದರೆ ಅವೆಲ್ಲವೂ ಭಗವಂತನ ಕೊಡುಗೆಗಳು. ಅವನ್ನು ಭಗವಂತನ ಸೇವೆಗಾಗಿ ಬಳಸಬೇಕು, ನಮ್ಮ ಇಂದ್ರಿಯ ತೃಪ್ತಿಗಲ್ಲ ಎಂದು ಭಾವಿಸುವುದು ನಮ್ಮ ಕರ್ತವ್ಯ.
ಬ್ರಾಹ್ಮಣ ವಿದ್ವಾಂಸನು ಇದೇ ಸ್ಥಿತಿಯಲ್ಲಿ ಮುಂದುವರಿದನು. ಆದುದರಿಂದ ಅಧಿಕ ಶ್ರೀಮಂತಿಕೆಯಿಂದ ಕೆಡುವುದರ ಬದಲು ದಿನದಿನಕ್ಕೆ ಕೃಷ್ಣನಲ್ಲಿ ಅವನ ಪ್ರೀತಿ ಆದರಗಳು ಹೆಚ್ಚುತ್ತಾ ಹೋದವು. ಭೌತಿಕ ಶ್ರೀಮಂತಿಕೆಯು ಅದನ್ನು ಬಳಸುವ ಉದ್ದೇಶಕ್ಕೆ ಅನುಗುಣವಾಗಿ ಅವನತಿಗೆ ಕಾರಣವಾಗಬಹುದು ಅಥವಾ ಉನ್ನತಿಗೆ ಕಾರಣವಾಗಬಹುದು. ಶ್ರೀಮಂತಿಕೆಯನ್ನು ಇಂದ್ರಿಯ ತೃಪ್ತಿಗಾಗಿ ಬಳಸಿದರೆ ಅದು ಅವನತಿಗೆ ಕಾರಣವಾಗುತ್ತದೆ. ಪ್ರಭು ಸೇವೆಗಾಗಿ ಬಳಸಿದರೆ ಅದು ಉನ್ನತಿಗೆ ಕಾರಣವಾಗುತ್ತದೆ. ಕೃಷ್ಣನು ಸುಧಾಮ ವಿಪ್ರನನ್ನು ನಡೆಸಿಕೊಂಡ ರೀತಿಯಿಂದ ಬ್ರಾಹ್ಮಣ ಗುಣಗಳಿರುವ ಮನುಷ್ಯನ ವಿಷಯದಲ್ಲಿ ದೇವೋತ್ತಮ ಪರಮ ಪುರುಷನಿಗೆ ಅತ್ಯಂತ ಸಂತೋಷವಾಗುತ್ತದೆ ಎನ್ನುವುದು ಸ್ಪಷ್ಟವಾಗಿದೆ. ಸುಧಾಮ ವಿಪ್ರನಂತಹ ಯೋಗ್ಯ ಬ್ರಾಹ್ಮಣನು ಸಹಜವಾಗಿಯೇ ಕೃಷ್ಣನ ಭಕ್ತನಾಗಿರುತ್ತಾನೆ. ಆದುದರಿಂದ ಬ್ರಾಹ್ಮಣೋ ವೈಷ್ಣವ, ಬ್ರಾಹ್ಮಣನು ವೈಷ್ಣವನು ಎಂದು ಹೇಳಿದೆ. ಬ್ರಾಹ್ಮಣ ಪಂಡಿತ ಎಂದೂ ಹೇಳಿದೆ. ಬ್ರಾಹ್ಮಣನು ಮೂರ್ಖನಾಗಿರಲು ಅಥವಾ ಅವಿದ್ಯಾವಂತನಾಗಿರಲು ಸಾಧ್ಯವಿಲ್ಲ. ಆದುದರಿಂದ ಬ್ರಾಹ್ಮಣರಲ್ಲಿ ಎರಡು ವರ್ಗಗಳು: ಬರಿಯ ವಿದ್ವಾಂಸರಷ್ಟೇ ಆಗಿ ಪ್ರಭುವಿನ ಭಕ್ತರಾಗದೇ ಇರುವವರು, ಎಂದರೆ ವೈಷ್ಣವರಲ್ಲದೇ ಇರುವವರು ಪಂಡಿತರು. ಅವರ ವಿಷಯದಲ್ಲಿ ಕೃಷ್ಣನಿಗೆ ಅಷ್ಟು ಸಂತೋಷವಿಲ್ಲ. ಬ್ರಾಹ್ಮಣ ವಿದ್ವಾಂಸನಾದ ಮಾತ್ರಕ್ಕೆ ದೇವೋತ್ತಮ ಪರಮ ಪುರುಷನನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ಬ್ರಾಹ್ಮಣನಾದವನು ಶ್ರೀಮದ್ ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತಗಳಂತಹ ಧರ್ಮಗ್ರಂಥಗಳು ಹೇಳುವ ರೀತಿಯಲ್ಲಿ ಅರ್ಹನಾಗಿದ್ದರೆ ಸಾಲದು, ಅವನು ಕೃಷ್ಣನ ಭಕ್ತನೂ ಆಗಿರಬೇಕು. ಇದಕ್ಕೆ ಶ್ರೇಷ್ಠ ಉದಾಹರಣೆ ಸುಧಾಮ ವಿಪ್ರನು. ಅವನು ಯೋಗ್ಯ ಬ್ರಾಹ್ಮಣನು, ಎಲ್ಲ ಭೌತಿಕ ಇಂದ್ರಿಯ ಭೋಗದ ವಿಷಯದಲ್ಲಿ ನಿರ್ಲಿಪ್ತನು ಮತ್ತು ಹಾಗೆಯೇ ಕೃಷ್ಣನ ಮಹಾಭಕ್ತನು. ಎಲ್ಲ ಯಜ್ಞಗಳ ಮತ್ತು ತಪಸ್ಸುಗಳನ್ನು ಅನುಭವಿಸುವವನು ಕೃಷ್ಣನೇ. ಅವನಿಗೆ ಸುಧಾಮ ವಿಪ್ರನಂತಹ ಬ್ರಾಹ್ಮಣನಲ್ಲಿ ಬಹು ಪ್ರೀತಿ. ಅವನು ಇಂತಹ ಬ್ರಾಹ್ಮಣನನ್ನು ಎಷ್ಟರ ಮಟ್ಟಿಗೆ ಪೂಜಿಸುತ್ತಾನೆ ಎನ್ನುವುದನ್ನು ಕೃಷ್ಣನ ನಡತೆಯಲ್ಲಿಯೇ ನಾವು ನೋಡಿದ್ದೇವೆ. ಆದುದರಿಂದ ಮಾನವ ಪರಿಪೂರ್ಣತೆಯ ಆದರ್ಶ ಸ್ಥಿತಿ ಸುಧಾಮನಂತೆ ಬ್ರಾಹ್ಮಣ ವೈಷ್ಣವನಾಗುವುದು. ಕೃಷ್ಣನು ಅಜೇಯನಾದರೂ ತನ್ನ ಭಕ್ತರಿಗೆ ಸೋಲಲು ಕೃಷ್ಣನು ಒಪ್ಪಿಕೊಳ್ಳುತ್ತಾನೆ ಎಂದು ಸುಧಾಮ ವಿಪ್ರನಿಗೆ ಅರ್ಥವಾಯಿತು. ಕೃಷ್ಣನು ತನ್ನ ವಿಷಯದಲ್ಲಿ ಎಷ್ಟು ಕೃಪೆಯನ್ನು ತೋರಿಸಿದ ಎನ್ನುವುದು ಅವನಿಗೆ ಅರಿವಾಯಿತು. ಆದುದರಿಂದ ಅವನು ಸದಾ ಕೃಷ್ಣನನ್ನೇ ಕುರಿತು ಧ್ಯಾನಿಸುತ್ತಾ ಯೋಗ ಸಮಾಧಿಯಲ್ಲಿ ಇರುತ್ತಿದ್ದನು. ಕೃಷ್ಣನೊಡನೆ ಸದಾಕಾಲವೂ ಇದ್ದ ಈ ಸಹವಾಸದಿಂದ ಅವನ ಹೃದಯದಲ್ಲಿ ಉಳಿದಿದ್ದ ಭೌತಿಕ ಕಶ್ಮಲದ ಕತ್ತಲೆಯು ಸಂಪೂರ್ಣವಾಗಿ ಮಾಯವಾಯಿತು. ಸ್ವಲ್ಪ ಕಾಲದಲ್ಲಿಯೇ ಅವನು ಆಧ್ಯಾತ್ಮಿಕ ರಾಜ್ಯಕ್ಕೆ ಹೋದನು. ಬದುಕಿನ ಪರಿಪೂರ್ಣತೆಯ ಘಟ್ಟಕ್ಕೆ ಬಂದ ಎಲ್ಲ ಸಾಧು ಸಂತರ ಗುರಿಯೂ ಇದೆ. ಸುಧಾಮ ವಿಪ್ರ ಮತ್ತು ಕೃಷ್ಣರ ಈ ಚರಿತೆಯನ್ನು ಕೇಳಿದವರೆಲ್ಲ ಸುಧಾಮನಂತಹ ಬ್ರಾಹ್ಮಣ ಭಕ್ತರಲ್ಲಿ ಕೃಷ್ಣನಿಗೆ ಎಷ್ಟು ಪ್ರೀತಿ ಇರುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳುತ್ತಾರೆ. ಆದುದರಿಂದ ಈ ಚರಿತ್ರೆಯನ್ನು ಕೇಳಿದವರೆಲ್ಲ ಸುಧಾಮ ವಿಪ್ರನಂತೆ ಯೋಗ್ಯರಾಗುತ್ತಾರೆ. ಅವರು ಕೃಷ್ಣನ ಆಧ್ಯಾತ್ಮಿಕ ರಾಜ್ಯಕ್ಕೆ ಹೋಗುತ್ತಾರೆ ಎಂದು ಶುಕಮುನಿಗಳು ಹೇಳುತ್ತಾರೆ.
ಸುಧಾಮನಿಗೆ ಶ್ರೀಕೃಷ್ಣನ ಅನುಗ್ರಹ ಎಂಬ 80ನೇ ಅಧ್ಯಾಯದ ಭಕ್ತಿವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು.